ಯುಗಾದಿ ಎರಡು ವರ್ಷದಿಂದ ಇಂಥ ಯುಗಾದಿ ದಿನನೇ ನನ್ನ ಹೆಸರು ಪ್ರಸ್ತಾಪ ಆಗಿದ್ದು ಆವತ್ತು ನನ್ನಣೆ ಬರದಲ್ಲಿ ಹೊಸ ಜೀವನ ಸ್ಟಾರ್ಟ್ ಆಯಿತು ಅದಕ್ಕೆ ಇವತ್ತು ಪ್ರತಿಯೊಂದು ಒಬ್ಬರು ಬಾಳಲ್ಲೂ ಅಂದರೂ ಸ್ಪೆಷಲಿ ಬಡವ್ರ ಲೈಫಲ್ಲಿ ಒಂದಷ್ಟು ಡಿಫ್ರೆನ್ಸ್ ತರೋ ಪ್ರಯತ್ನ ಪಡ್ತಿದ್ದೀನಿ ಎಲ್ಲ ಒಳ್ಳೇದಾಗಲಿ ಸ್ಪೆಷಲಿ ನಮ್ಮ ಯಂಗ್ಸ್ಟರ್ಸ್ಗೆ ಯೂತ್ಸ್ಗೆ ಒಂದೇ ಹೇಳೋದು ಧೈರ್ಯವಾಗಿರಿ ನಮ್ಗೆ ಹೊಸ ವರ್ಷ ಅಂದರೆ ಯುಗಾದಿ ನ್ಯೂ ಅಲ್ಲ ಪ್ರಯತ್ನ ಪಡಿ ಕಿವಿ ಚೆನ್ನಾಗಿ ಮುಚ್ಕೊಳ್ಳಿ ಯಾರು ಏನು ಅಂದ್ಕೊಂಡ್ರೂ ಕೇಳಿಸ್ಕೊಬೇಡಿ ಸೋಷಲ್ ಮೀಡಿಯಾದಲ್ಲಿ ಏನು ಬಂದರೂ ತಲೆಗೆಡಿಸ್ಕೋಬೇಡಿ ನೀವೇನೋ ಡಿಸೈಡ್ ಮಾಡಿ ಬರ್ದಿರೋ ಪರೀಕ್ಷೆಯಲ್ಲಿ ರ್ಯಾಂಕ್ ಬರಬೇಕಾ ಬರಬೇಕಷ್ಟೆ ಕೈ ಹಾಕಿರೋ ಬಿಸ್ನೆಸ್ಸಲ್ಲಿ ಗೆಲ್ಲಬೇಕಾ ಗೆಲ್ಲಬೇಕಷ್ಟೆ ನೀವು ಹಾಕೋ ಪ್ರಯತ್ನದಲ್ಲಿ ಯಶಸ್ವಿ ಆಗ್ಬೇಕು ಅಷ್ಟೇ ಕಣ್ಣು ಮುಂದೆ ಇರಬೇಕು ಯಾವುದು ತಲೆ ಕೆಡಿಸ್ಕೋಬೋದು ಬಾಗ್ನಿವೆಲ್ಲ ಅಂತ ಒಂದು ಗಿಡ ಇದೆ ಆ ಗಿಡದ ವಿಶೇಷತೆ ಏನು ಗೊತ್ತಾ ಸರ್ ಬಾಗ್ನಿವೆಲ್ಲದು ನೀವು ನೀರು ಹಾಕಿದ್ರೆ ಎಲೆ ಬಿಡುತ್ತೆ ನೀರು ಹಾಕಲಿಲ್ಲ ಅಂದರೆ ಫ್ಲವರ್ ಬಿಡುತ್ತೆ ಯಾಕೆ ಗೊತ್ತಾ ನೀವು ನೀರು ಹಾಕದೇ ಇದ್ದಾಗ ಆ ಬಾಗ್ ನೀವೆಲ್ಲ ಫ್ಲವರ್ ಬಿಡುತ್ತೆ ಯಾಕೆ ಅಂದರೆ ಪುಕ್ಸಟ್ಟೆ ನನಗೆ ಯಾವನು ನೀರು ಹಾಕಬೇಡಿ ನಾನು ಬ್ಯೂಟಿಫುಲ್ ಆದ ಫ್ಲವರ್ ಬಿಡ್ತೀನಿ ಅದನ್ನ ನೋಡ್ಕೊಂಡು ನೀರು ಹಾಕಿ ನಿಮ್ಮ ಪುಕ್ಸಟ್ಟೆ ನೀರು ನನಗೆ ಯಾಕೆ ಅಂತ ಆಫ್ಟರ್ ಆಲ್ ಒಂದು ಹೂವಾನೇ ಸ್ವಾಭಿಮಾನದಿಂದ ಕೆಚ್ಚದೆಯಿಂದ ಹೇಳಬೇಕಾದ್ರೆ ಆ ರೆಡಿ ಕಟ್ಔಟ್ಗಳು ನಮ್ಗೆ ಆ ಸ್ವಾಭಿಮಾನ ಇಲ್ಲಾಂದರೆ ಹೇಗೆ ನನ್ನನ್ನು ಇಷ್ಟಪಡೋ ನನ್ನ ಕ್ಷೇತ್ರದ ಯುವಕರಿಗೆ ಹೇಳೋದು ಇಷ್ಟೇ ದೊಡ್ಡದಾಗಿ ಯೋಚನೆ ಮಾಡೋರು ಜೀವನದಲ್ಲಿ ಏನೋ ಒಂದು ಆಗ್ತೀಯಾ ಭಯ ಬೀಳಬೇಡ ಯಾವುದಕ್ಕೂ ತಲೆಗೆಡಿಸ್ಕೊಬೇಡ ನೀನು ಅಂದ್ಕೊಂಡಿದ್ದು ರೀಚ್ ಆಗೋದೇ ಮುಖ್ಯ ಬೈಕೊಳ್ಳೋನು ಬೈಕೊತೇ ಇರ್ತಾನೆ ಬೈಸ್ಕೊಳ್ಳೋನೆ ಸಾಮ್ರಾಜ್ಯಕ್ಕೆ ಅಧಿಪತಿ ಆಗ್ತಾನೆ ಸರ್ ಈಗ